ಬಿಬಿ ರಸ್ತೆಯ ಮಾರ್ಕೆಟ್ನಲ್ಲಿ ಶ್ರೀ ಸಿದ್ಧಿವಿನಾಯಕ ವರ್ತಕರ ಸಂಘದಿಂದ 27ನೇ ವರ್ಷದ ಗಣೇಶೋತ್ಸವ ಆಚರಿಸುತ್ತಿದ್ದಾರೆ. ಈ ವರ್ಷ ಶಿವತಾಂಡವ ಗಣಪತಿ ಪ್ರತಿಷ್ಠಾಪನೆ ಹಾಗೂ ನಗರದ ಮುನಿಸಿಪಲ್ ಕಾಲೇಜು ಹಿಂಭಾಗ ಶೆಟ್ಟಿಹಳ್ಳಿ ಬಡಾವಣೆಯಲ್ಲಿ ಏಕದಂತ ಮೈತ್ರಿಕೂಟದಿಂದ 11ನೇ ವರ್ಷದ ಪ್ರಯುಕ್ತ 11 ಅಡಿಯ ಗರುಡ ಗಣಪತಿಯನ್ನು ಪ್ರತಿಷ್ಠಾಪಿಸಿದ್ದಾರೆ. ನಗರ ಹಾಗೂ ಗ್ರಾಮೀಣ ಭಾಗಗಳು ಸೇರಿದಂತೆ ಬಡಾವಣೆಗಳು, ಗಲ್ಲಿ ಗಲ್ಲಿಗಳಲ್ಲಿ ಪ್ರತಿಷ್ಠಾಪಿಸಿರುವ ಗಣೇಶ ಮೂರ್ತಿಗಳಿಗೆ ವಿಶೇಷ ಪೂಜಾ ಕೈಂಕರ್ಯಗಳು, ವಿವಿಧ ಧಾರ್ಮಿಕ ಕಾರ್ಯಕ್ರಮ.
ವರ್ತಕರ ಸಂಘ ಚಿಕ್ಕಬಳ್ಳಾಪುರ ಇವರ ಆಶ್ರಯದಲ್ಲಿ 27 ವರ್ಷಗಳಿಂದ ಸತತವಾಗಿ ಶ್ರೀ ವಿಜೃಂಭಣೆಯಿಂದ ಶ್ರೀ ಸಿದ್ಧಿವಿನಾಯಕ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡುತ್ತಾ ಬಂದಿರುತ್ತೇವೆ. ಇದು 27ನೇ ವರ್ಷ ಅದ್ಧೂರಿಯಾಗಿ ಶಿವತಾಂಡವದ ಶ್ರೀ ವಿದ್ಯಾಗಣಪತಿಯನ್ನು ಈ ಸಂತೆ ಮೈದಾನದಲ್ಲಿ ವಿಜೃಂಭಣೆಯನ್ನು ಪ್ರತಿಷ್ಠಾಪನೆ ಮಾಡಿದ್ದು, ಎಲ್ಲ ಅಂಗಡಿ ಮಾಲೀಕರು ಇಲ್ಲಿ ಯಾವುದೇ ಭೇದ ಭಾವವಿಲ್ಲದೆ, ಜಾತಿ ಮತ ಧರ್ಮಗಳಿಲ್ಲದೆ ಎಲ್ಲರೂ ಒಗ್ಗಟ್ಟಿನಿಂದ ಈ ಕಾರ್ಯಕ್ರಮವನ್ನು ಈ ಒಂದು ಸಂತೆ ಮೈದಾನದಲ್ಲಿ ನಡೆಸ್ಕೊತಾ ಬಂದಿದ್ದೇವೆ. ಈ ಶಿವತಾಂಡವದ ಶ್ರೀ ಸಿದ್ಧಿವಿನಾಯಕ ವರ್ತಕರ ಸಂಘದಿಂದ ಈ ವರ್ಷ ಪ್ರತಿಷ್ಠಾಪನೆ ಇಲ್ಲಿ ನೆರವೇರಿಸುತ್ತೇವೆ ಮತ್ತು ಸತತವಾಗಿ 3 ದಿನಗಳ ಕಾಲ ವಿಶೇಷ ಪೂಜೆಗಳು ಮತ್ತು ಅನ್ನಪ್ರಸಾದವನ್ನು ಸಹ ವರ್ತಕರ ಸಂಘದಿಂದ ಇಲ್ಲಿ ನಡೆಸ್ಕೊತಾ ಬಂದಿರ್ತೇವೆ. ಶನಿವಾರ ಶ್ರೀ ಗಣಪತಿಯ ವಿಸರ್ಜನೆ ಕಾರ್ಯಕ್ರಮವನ್ನು ಎಲ್ಲ ಅಂಗಡಿ ಮಾಲೀಕರು ಅಂಗಡಿಗಳನ್ನು ಬಂದ್ ಮಾಡುವ ಮೂಲಕ ವಿಜೃಂಭಣೆಯಾಗಿ ಚಿಕ್ಕಬಳ್ಳಾಪುರದ ರಾಜಬೀದಿಗಳಲ್ಲಿ ಮತ್ತು ವಿಜೃಂಭಣೆಯಾಗಿ ನೆರವೇರಿಸಲಾಗುವುದು.
ದೇಶಾದ್ಯಂತ ಗಣಪತಿ ಹಬ್ಬವನ್ನು ಸಂಭ್ರಮ, ಸಡಗರ ಮತ್ತು ಶ್ರದ್ಧಾಭಕ್ತಿಯಿಂದ ಆಚರಿಸುತ್ತಾರೆ. ಗಲ್ಲಿ ಗಲ್ಲಿಗಳಲ್ಲಿ, ನಗರ, ಪಟ್ಟಣ ಪ್ರದೇಶ ಹೀಗೆ ಎಲ್ಲೆಂದರಲ್ಲಿ ಗಣೇಶೋತ್ಸವಗಳ ಸಮಿತಿಗಳು ಪ್ರತಿಷ್ಠಾಪಿಸಿರುವ ವಿಘ್ನ ವಿನಾಶಕನ ಮೂರ್ತಿಗಳಿಗೆ ನಿತ್ಯ ಬಗೆ ಬಗೆಯ ಪೂಜೆಗಳನ್ನು ಮಾಡುತ್ತಾರೆ. ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ಸಮಿತಿಗಳು ಹಬ್ಬಕ್ಕೆ ಮೆರುಗು ತುಂಬುತ್ತವೆ. ನಗರದಲ್ಲಿ ಮನೆ ಮನೆಗಳಲ್ಲಿ ಗಜವದನನ ಆರಾಧನೆ ಬಹು ಜೋರಿನಿಂದಲೇ ನಡೆದಿದೆ. ಅನೇಕ ಗಣೇಶೋತ್ಸವ ಸಮಿತಿಗಳು ಪ್ರಸಾದದ ವ್ಯವಸ್ಥೆ ಮಾಡಿದ್ದು, ಭಕ್ತಾದಿಗಳು ಗಣಪತಿಯ ದರ್ಶನ, ತೀರ್ಥ ಪ್ರಸಾದ ಪಡೆದು ಧನ್ಯರಾಗಿದ್ದಾರೆ.
ಶ್ರೀ ಮಹಾಗಣಾಧಿಪತಯೇ ನಮಃ. ಶ್ರೀ ಬಲಬರಿ ಮಹಾಗಣಪತಿ ದೇವಸ್ಥಾನ, ರೈಲ್ವೆ ಸ್ಟೇಷನ್ ರಸ್ತೆ, ಚಾಮರಾಜಪೇಟೆ, ಚಿಕ್ಕಬಳ್ಳಾಪುರ ನಗರ. ಈ ವರ್ಷದ ವಿಶೇಷವಾದ ಗಣೇಶೋತ್ಸವವನ್ನು ಬೆಳಗ್ಗೆ 7 ಗಂಟೆಗೆ ಸುಪ್ರಭಾತದೊಂದಿಗೆ ಸುಪ್ರಭಾತ ಹಾಗೂ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ, ವಿಶೇಷ ಅಲಂಕಾರ, ಮಹಾಗಣಪತಿ ಹೋಮ ಹಾಗೂ ನೂತನವಾಗಿ ಭಕ್ತಾದಿಗಳಿಂದ ನೀಡಲ್ಪಟ್ಟಿರುವ ರಜತ ಕವಚ ಮುಖ ಕವಚ ಧಾರಣೆ, ರಜತ ಕವಚ ಧಾರಣೆ ಈ ದಿನ ವಿಶೇಷವಾಗಿ ಏರ್ಪಡಿಸಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಬೆಳಗ್ಗೆ 10:30ಕ್ಕೆ ಪೂರ್ಣಾಹುತಿ, ಮಹಾಗಣಪತಿಗೆ ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ. ವಿಶೇಷ ಏನು ಅಂತಂದರೆ ಸರಿಸುಮಾರು 8,000 ರಿಂದ 10,000 ಮೋದಕಗಳನ್ನು ಮಹಾಗಣಪತಿಗೆ ನೈವೇದ್ಯ ಮಾಡಿ ಆ ಮೋದಕವನ್ನು ಎಲ್ಲ ಭಕ್ತಾದಿಗಳಿಗೂ ಹಂಚುವ ಕಾರ್ಯಕ್ರಮ, ಪ್ರಸಾದದ ರೂಪದಲ್ಲಿ ಹಂಚುವ ಕಾರ್ಯಕ್ರಮ ಈ ಒಂದು ವರ್ಷ ನೆರವೇರಿಸಲ್ಪಟ್ಟಿದೆ. ಎಲ್ಲ ಭಕ್ತಾದಿಗಳು ದೇವಾಲಯಕ್ಕೆ ಆಗಮಿಸಿ ಗಣಪತಿ ದರ್ಶನ.
Ramesh, CTV news, Chikkaballapura.